ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಮುಖದಲ್ಲಿ ಮೊಡವೆ ಆಗಿದೆಯಾ, ಕಲೆ ಇದೆಯಾ, ಬಂಗು ಇದೆಯಾ, ಮುಖದಲ್ಲಿ ಕಪ್ಪು ಕಲೆಗಳು, ಡಾರ್ಕ್ ಸರ್ಕಲ್, ಇವೆಲ್ಲ ಒಂದು ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀರಾ. ಹಲವಾರು ಕ್ರೀಮ್ಗಳನ್ನ ಹಚ್ಚಿರ್ತೀರ, ಲೋಷನ್ ಹಚ್ಚಿರ್ತೀರ, ಯಾವುದೋ ಕೆಮಿಕಲ್ ಇರ್ತಕ್ಕಂತಹ ಆಯಿಂಟ್ಮೆಂಟ್ಗಳನ್ನ, ಕ್ರೀಮ್ಗಳನ್ನ ಹಚ್ಚಿ ನಿಮಗೆ ಪರಿಹಾರ ಸಿಕ್ಕಿಲ್ಲ ಅಂತ ಅಂದರೆ ಸುಲಭವಾದ ಒಂದು ಮನೆಮದ್ದನ್ನು ಇವತ್ತಿನ ಈ ಒಂದು ಸಂಚಿಕೆಯಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮನೆಮದ್ದು ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿ ಇರ್ತಕ್ಕಂತಹ ಕಪ್ಪು ಕಲೆ, ಡಾರ್ಕ್ ಸರ್ಕಲ್, ಬಂಗು, ಈ ಎಲ್ಲ ಒಂದು ಸಮಸ್ಯೆಗಳು ನಿವಾರಣೆ ಆಗ್ತದೆ, ಮುಖ ಕಾಂತಿಯುತವಾಗ್ತದೆ. ಇದಕ್ಕೇನು ಮಾಡಬೇಕು ಅಂದರೆ 2 ಚಮಚ ಕಡಲೆ ಹಿಟ್ಟನ್ನು ತಗೋಬೇಕು. ಅದ್ರ ಜೊತೆಗೆ 1 ಚಮಚ ಕಸ್ತೂರಿ ಅರಿಶಿನ, ಎರಡನ್ನು ಮಿಶ್ರಣ ಮಾಡಿ ಇದರ ಜೊತೆಗೆ 2 ಚಮಚ ಕೊಬ್ಬರಿ ಎಣ್ಣೆಯನ್ನು ಮಿಶ್ರಣ ಮಾಡಿ, ತದನಂತರ ಸ್ವಲ್ಪ ಹಸಿ ಹಾಲು ಮಿಶ್ರಣ ಮಾಡಿ ಈ ಒಂದು ಮಿಶ್ರಣವನ್ನು ಫೇಸ್ ಪ್ಯಾಕಾಗಿ ಉಪಯೋಗಿಸೋದ್ರಿಂದ ತದನಂತರ 1 ಗಂಟೆಯ ನಂತರ ಉಗುರು ಬೆಚ್ಚಿನ ನೀರಲ್ಲಿ ಮುಖವನ್ನು ತೊಳೆಯೋದ್ರಿಂದ ಮುಖ ಕಾಂತಿಯುತವಾಗ್ತದೆ, ಕಪ್ಪು ಕಲೆ ಕ್ರಮೇಣ ಕಡಿಮೆ ಆಗ್ತದೆ. ಈ ಒಂದು ಮನೆಮದ್ದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂತಹ ಒಂದು ವಸ್ತುಗಳು ಅಂತಂದರೆ ಕೊಬ್ಬರಿ ಎಣ್ಣೆ, ಹಸಿ ಹಾಲು, ಅರಿಶಿಣ, ಕಸ್ತೂರಿ ಅರಿಶಿಣ ಹಾಗೂ ಕಡಲೆ ಹಿಟ್ಟು. ಇವು ನಾಲ್ಕನ್ನು ನೀವು ಉಪಯೋಗಿಸ್ಕೊಂಡು ಫೇಸ್ ಪ್ಯಾಕನ್ನು ತಯಾರು ಮಾಡಿಕೊಂಡು, ಇಲ್ಲ ಮುಖ ತೊಳೆಯೋದಕ್ಕೂ ನೀವು ಸಾಬೂನು ಅವನ್ನೆಲ್ಲ ಉಪಯೋಗಿಸೋ ಬದಲು ಈ ಒಂದು ಫೇಸ್ ಪ್ಯಾಕನ್ನು, ಇಲ್ಲ ಅಂತಂದರೆ ಈ ಮಿಶ್ರಣವನ್ನು ಚೆನ್ನಾಗಿ ಮುಖಕ್ಕೆ ಹಚ್ಚಿ ತದನಂತರ ಮುಖವನ್ನು ತೊಳೆಯೋದ್ರಿಂದ ಕಪ್ಪು ಕಲೆ, ಡಾರ್ಕ್ ಸರ್ಕಲ್, ಮೊಡವೆ ಆದ ನಂತರ ಉಳಿತಕ್ಕಂತಹ ಕಲೆಗಳು, ಬಂಗು, ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.